ನನಗೊಂದು ಸಂದರ್ಭ, ನನಗೂ ಅಪ್ಪಗೂ ಒಂದು ಹದಿನೈದು ವರ್ಷ, ನಾನು ಅವರು ಇಬ್ಬರು ಒಟ್ಟಿಗೆ ಅಕ್ಕಪಕ್ಕ ಮನೇಲಿದ್ರು, ಒಂದೇ ಜಿಮ್ಗೆ ಹೋಗ್ತಾಯಿದ್ದೋ. ಒಳ್ಳೆಯ ಸ್ನೇಹಿತ, ಗೊತ್ತಿದೆ ನನಗೆ. ಅಂದ್ರೆ ಏನು ಮಾಡ್ತೀರಿ, ಆತನ ಕೈಲಿ ಏನು ಇರಲಿಲ್ಲ, ಸಂದರ್ಭ ಆಗಿತ್ತು. ಅದೇ ಕೊನೆ ನಿಮಿಷ ಆ ಧರ್ಮ ಧರ್ಮಪತ್ನಿ ಜೊತೆಲಿ ಕರ್ಕೊಂಡು ಆ ನೋವನ್ನು ಹಾಸ್ಪಿಟ್ಲ್ ಹೋಗುವಂಥ ಸಂದರ್ಭಕ್ಕೆ ಹಿಂಗಾಯ್ತು ಅಂತೇಳಿ ನನ್ನ ಏನು ಟ್ರೈನರ್, ಅವ್ರ ಟ್ರೈನರ್ ಎಲ್ಲ ಜೊತೆಲೇ ಇದ್ದು, ಒಟ್ಟಿಗೆ ಇದ್ದ, ನಂಗೆ ಹಿಂಗಾಯ್ತು ಅಂತ ತಿಳಿಸ್ದ. ಸೊ ಹಂಗೆ ಈ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟು ಹೋಗಿದ್ದಾರೆ. ನಾನು ರಾಜಕೀಯಕ್ಕೆ ಇಳಿಬೇಕು ಅಂತ ಬೇಕಾದಷ್ಟು ಪ್ರಯತ್ನ ಮಾಡಿದೆ, ಬೇಕಾದಷ್ಟು ಚಾಕ್ಲೇಟ್ ಕೊಟ್ಟೆ, ಏನೇನೋ ಮಾಡಿದೆ. ನನ್ನ ಚಾಕ್ಲೇಟ್ಗೆ ಯಾವುದಕ್ಕೂ ಒಪ್ಪಲಿಲ್ಲ ಅವನು. ಆ ಅಶ್ವಿನಿಗೂ ಕರೆದೆ, ಬಾಮ್ಮ ನೀನಾರು ಏನಾರು ಮಾಡು ಅಂತ. ಆಕೆನೂ ಕೂಡ ಹೆಣ್ಮಗಳು, ನನ್ನ ಸೋದರಿ, ಇಲ್ಲ ಅಣ್ಣ, ನಮ್ಮ ಯಜಮಾನರು ಯಾವ ಹೆಜ್ಜೆ ಇಟ್ಟರು, ನಮ್ಮ ಫ್ಯಾಮಿಲಿ ಏನು ಹೆಜ್ಜೆ ಇಟ್ಟರು, ಅದೇ ಹೆಜ್ಜೆನ ನಾನು ಇಟ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆತ ಆಕೆನೂ ಕೂಡ ನಾನು ಸಮಾಜ ರಾಜಕಾರಣಕ್ಕೆ ಬರೋದು ಬೇಡ, ಬಟ್ ಸಮಾಜ ಲೋಕದಲ್ಲಿ ಇರಬೇಕು ಅಂಥೇಳಿ ನಾನು ಕೂಡ ಒಂದು ರಿಕ್ವೆಸ್ಟ್ ಮಾಡಿದೆ. ಯಾರು ಹೇಳ್ದೆ ಎಲ್ಲೂ ಡಿಸ್ಕ್ಲೋಸ್ ಮಾಡಿರಲಿಲ್ಲ, ಏನು ಇವತ್ತು ಅನಿವಾರ್ಯತೆಯಿಂದ ಹೇಳ್ಬೇಕಾದಂಥ ಪರಿಸ್ಥಿತಿ ಬಂತು. ಸೊ ಹಂಗೆ ಇವತ್ತು ಅಪ್ಪುರವರು ಇವತ್ತು ನಾವು ಮುಂದಿನ ಪೀಳಿಗೆ ಅವ್ರನ್ನ ನೆನೆಸ್ಕೊಳ್ಬೇಕು. ಹೆಂಗೆ ನಾವು ರಾಮಾಯಣ ಮಹಾಭಾರತ ಗ್ರಂಥನ ನಾವು ಬೆಳೆಸ್ಕೊಂಡು ಪ್ರತಿಯೊಂದು ಯಶಸ್ಸಿನ ಒಂದೊಂದು ಪಾತ್ರದ ಯಶಸ್ಸನ್ನು ನಾವು ನೆನೆಸ್ಕೊಳ್ತೀವಿ, ಹಂಗೆ ಇವತ್ತು ರಾಜ್ಕುಮಾರ್ ಅವ್ರನ್ನು ಕೂಡ ನಾವು ನೆನೆಸ್ಕೊಳ್ತಾ ಇರ್ತೀವಿ ಪ್ರತಿ ಹಂತದಲ್ಲೂ. ನಾನು ಈ ಟೂರಿಂಗ್ ಟ್ಯಾಕೀಸ್ ಮಡಗಿದ್ದೆ, ಇದಾಯಿತು, ಹಾಗೆಲ್ಲ ಹೋಗ್ಬಿಡ್ತು ಬಿಡಿ. ಈಗ ಟೂರಿಂಗ್ ಟೂರಿಂಗ್ ಟ್ಯಾಕೀಸ್ಗಳೆಲ್ಲ ಹೋಗ್ಬಿಡ್ತು. ಆಗ ಅತಿ ಹೆಚ್ಚಿಗೆ ಜಾಸ್ತಿ ಓಡಿದೆ ಯಾವ್ದಪ್ಪ ಅಂದರೆ ನಮ್ಮಲ್ಲಿ ಸತ್ಯ ಹರಿಶ್ಚಂದ್ರ. ನಾನು ಮದುವೆ ಮಾಡ್ಕೊಂಡ್ಮೇಲೆ ನನ್ನ ಹೆಂಡ್ತಿನ ಮೈಸೂರಲ್ಲಿ ಸತ್ಯ ಹರಿಶ್ಚಂದ್ರ ನೋಡಿಸೋಕೆ ಕರ್ಕೊಂಡು ಹೋಗಿದ್ದೆ. ನೋಡು ಯಾವ ರೀತಿ ನಟನೆ ಇದೆ, ಚಿತ್ರದ ಮೊರಾಲಿಟಿ ಏನಿದೆ ಅಂತೇಳಿ ನನ್ನ ಹೊಸದಾಗಿ ಮದುವೆ ಮಾಡ್ಕೊಂಡಾಗ ನನ್ನ ಹೆಂಡ್ತಿನ ಮೈಸೂರಲ್ಲಿ ಕರ್ಕೊಂಡು ಹೋಗಿದ್ದೆ. ಎಲ್ಲರೂ ನಮ್ಮ ಮಾವನವರೆಲ್ಲ ಏನು ಈ ಚಿತ್ರ ಸಿನಿಮಾ ಕರ್ಕೊಂಡು ಹೋಗ್ತಾವನಲ್ಲ ಅಂತ ಆಶ್ಚರ್ಯ ಪಡ್ತಾರೆ. ಸೊ ಒಂದು ಹಾಕಿದ್ರೆ ಒಂದೊಂದ್ಸತಿ ಹದಿನೈದು ದಿನ ನನ್ನ ಇದರಿಂದ ತೆಗಿತಿರ್ಲಿಲ್ಲ ನನ್ನ ಟೂರಿಂಗ್ ಟ್ಯಾಕೀಸಿಂದ. ಆ ರೀತಿ ರಾಜ್ಕುಮಾರ್ ಅವರ ಭಾವನೆ, ಪ್ರತಿಯೊಂದು ವಿಚಾರ, ಅವರ ಆ್ಯಕ್ಟಿಂಗು, ಎಮೋಷ್ನಲ್ ಇದು ಎಲ್ಲ ಕೂಡ ಪ್ರತಿಯೊಂದು ಕೂಡ ಭಾಳ ಸೆಲೆಕ್ಟ್ ಮಾಡ್ಕೊಂಡು ಅವರು ಮಾಡ್ತಿದ್ದಂಥದ್ದನ್ನು ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಈಗ ಬಿಡಿ, ನಾನು ಎಷ್ಟೋ ದೂರ ಇರಬೇಕು ಅಂತಂದ್ರೂ ಕೂಡ ನನ್ನ ಇಂದ ದೂರ ಇರೋಕ್ಕಾಗ್ತಾಯಿಲ್ಲ. ಈಗ ಕೊನೆಗೆ ಅಲ್ಟಿಮೇಟ್ಲಿ ಸ್ಕ್ರೀನ್ಗಳಿದೆ, ಒಂದು ಇಪ್ಪತ್ತ್ಮೂರು ಸ್ಕ್ರೀನ್ ಈಗ ಇವತ್ತು ಇದೆ ನನ್ನ ಹೆಸರಲ್ಲಿ, ನನ್ನ ಮಕ್ಕಳ ಹೆಸರಲ್ಲಿ ಎಲ್ಲ. ಇವತ್ತು ಸ್ಕ್ರೀನ್ಗಳೆಲ್ಲ ಇವತ್ತು ಇಪ್ಪತ್ತ್ಮೂರು ಸ್ಕ್ರೀನ್ ಇದೆ, ಬೇರೆಯವ್ರು ಕೊಟ್ಬಿಟ್ಟಿದ್ದೀನಿ. ಸೊ ನಾವು ಬಿಟ್ಟರು ಬಿಡೋಕ್ಕಾಗಲ್ಲ ಅಂದಂಗೆ ಈ ಚಿತ್ರರಂಗಕ್ಕೂ ರಾಜಕಾರಣಕ್ಕೂ ಇದು ಭಾಳ ಹತ್ತಿರವಾದ್ದು, ಏನು ಮಾಡೋಕ್ಕಾಗೋದಿಲ್ಲ. ಸೊ ಹಂಗೆ ಇವತ್ತು ತಾಯಿನ ನೆನೆಸ್ಕೊಂಡಂಗೆ ಇವತ್ತು ಅನೇಕರು ಅಪ್ಪುರವ್ರನ್ನ ನೆನಪು ಮಾಡ್ಕೊಂಡದ್ದನ್ನು ನಾನು ಸ್ನೇಹಿತರು, ಯುವಕರು, ಆ ಭಾವನೆ, ಆ ತಾಯಿರು ಕಣ್ಣೀರು ಹಾಕಿದ್ದು ಕೇಳ್ತಾ ಇರ್ತೀನಿ ನಾನು. ಸೊ ಅಮ್ಮನ ನೆನಪು ಪ್ರೀತಿಯ ಮೂಲ.
ಗುರುವಿನ ನೆನಪು ಜ್ಞಾನವು ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ಅಪ್ಪುರವರು ಇವತ್ತು ಯಾವುದಕ್ಕಾರ ಒಂದು ಉದಾಹರಣೆ ಅಂತಂದ್ರೆ ಅವರ ಬದುಕಿನಲ್ಲಿ ಮನುಷ್ಯತ್ವ ಇದ್ದಿದ್ದನ್ನ ನಾವು ಹೆಚ್ಚಿಗೆ ನೋಡಿದ್ದೇವೆ. ಯಾವುದು ಕೂಡ ಆಸೆ ಪಡದೆ ತನ್ನ ಎಷ್ಟು ಕೆಲಸ ಎಷ್ಟೋ ಅಷ್ಟೇ, ಅಷ್ಟು ಬಿಟ್ಬಿಟ್ಟು ಯಾವುದು ಕೂಡ ಡಿವೇಟ್ ಮಾಡ್ಕೊಂಡಿಲ್ಲದೆ ಎಲ್ಲ ಹೃದಯವನ್ನ ಗೆದ್ದಿದ್ದಾರೆ. ಮಹಾತ್ಮ ಗಾಂಧೀಜಿ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, if you want to control your yourself use your brain, if you want to control others use your heart ಅನ್ನಂಗೆ ಅವರ ಹೃದಯದಿಂದ, ಆ ಹೃದಯ ಶ್ರೀಮಂತಿಕೆಯಿಂದ ಹೃದಯದಲ್ಲೇ ಇಷ್ಟು ದೊಡ್ಡ ಸಮುದಾಯವನ್ನ ಅವರು ಗಳಿಸಿದ್ರು. ಅದನ್ನ ಇವತ್ತು ಮುಂದಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಈ ಒಂದು ಪಿ ಆರ್ ಕೆ ಆ್ಯಪ್ ಪ್ರಾರಂಭವನ್ನ ಮಾಡಿದೆ. ಇದು ಮುಂದುವರಿಲಿ. ನಂಗೆ ಭಾಳ ಸಂತೋಷ ಆಯಿತು. ಬೇರೆ ಯಾವುದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಿಂದ ಈ ಡಿ ಕೆ ಶಿವಕುಮಾರಿಂದ ನಿಮ್ಗೇನಾದ್ರು ಇನ್ನೂ ಒಳ್ಳೇದಾಗಲಿ. ನಾನು ಈ ಒಂದು ಕುಟುಂಬದ ಒಬ್ಬ ಸದಸ್ಯನಾಗಿ, ನಾನು ಡೆಪ್ಯೂಟಿ ಸಿ ಎಂ ಅಂತ ಇಲ್ಲಿಗೆ ಬರಲಿಲ್ಲ, ನಾನು ಒಬ್ಬ ಈ ಕುಟುಂಬದ ಒಬ್ಬ ಸದಸ್ಯ. ನಾನು ನನ್ನ ಸೋದರಿ ಮತ್ತು ಇವರು ಸಮರ್ಥ ಅವರು ಇದಕ್ಕೆ ಕೈ ಇಟ್ಟಿದ್ದಾರೆ. ಇದು ಶುಭ ಆಗಲಿ ಅಂತೇಳಿ ಭಾಳ ಸಂತೋಷದಿಂದ ಈ ಜ್ಯೋತಿಯನ್ನು ಇವತ್ತು ಬೆಳಗಿಸಿ ಉದ್ಘಾಟನೆಯನ್ನು ಮಾಡಿದ್ದೇನೆ. ಬೇರೆ ಮಾತಾಡ್ಕೊಂಡು ಹೋದ್ರೆ ಗಂಟೆಗಟ್ಟಲೆ ನಾವು ಮಾತಾಡ್ತೀವಿ, ಇಲ್ಲಿಗೆ ಸಾಕು. ಭಾಳ ಸಂತೋಷ, ಒಳ್ಳೆ ಕೆಲಸ ಮಾಡಿದ್ದಾರೆ. ಸಮರ್ಥ್ ಅವರೇ, next generation artificial intelligence will take up a very big leap. ನನಗೆ ಇದ್ರ ಬಗ್ಗೆ ಅರಿವಿದೆ. Though I am not an educated man, much educated, but experience makes man perfect ಅನ್ನಂಗೆ ನನಗೂ ಒಂದು ದೊಡ್ಡ ಅನುಭವ ಇದೆ. ಇವತ್ತು ಟೆಕ್ನಾಲಜಿ ಇವತ್ತು ಪರಿಸ್ಥಿತಿ ಹಂಗಿದೆ, ಮುಂದಕ್ಕೆ ಜನ್ರೇಷನ್ಗೆ technology will take every one. So ಹಂಗೆ ಇವತ್ತು ಪ್ರತಿಯೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲೇ ತಾವೆಲ್ಲ ತೋರಿಸಿದ್ದೀರಿ. ಪ್ರತಿಯೊಬ್ಬರು ಕೂಡ ನಾವು ಕನ್ವರ್ಟ್ ಆಗಬೇಕಾಗಿದೆ, ನೀವಿಲ್ಲ ಅಂದರೂ ಪ್ರತಿಯೊಬ್ಬರು ಕೂಡ ಕನ್ವರ್ಟ್ ಆಗಿದೆ. ನನಗೆ ಗೊತ್ತಿರಲಿಲ್ಲ ಮೊನ್ನೆ ನಾನು ಯಾವುದೋ ನನ್ನ ಪಿ ಎ ಫೋನ್ ಮಾಡಿಬಿಟ್ಟು ನನ್ನ ಭಾಷಣದ ಬಗ್ಗೆ ಕೇಳಿದೆ, ನನ್ನ ಭಾಷಣ ಕಳಿಸಿದ್ದ. ನನ್ನ ಮಗಳು ಬೈದ್ಲು, ನಿನ್ನ ಭಾಷಣ ಯಾಕಪ್ಪ ಇಲ್ಲೇ ಚಾಟ್ ಜಿ ಪಿ ಟಿ ಹಾಕು, ಇಲ್ಲೇ ಬರ್ತದೆ ಅಂತ ಅಂದ್ಬಿಟ್ಟು ಒಂದೇ ನಿಮಿಷಕ್ಕೆ ಹಾಕಿ ತೋರಿಸಿದ್ರು, ಪಿ ಎ ಹಾಕಬೇಕು ಅಂತ. ಸೊ ಆ ಜನ್ರೇಷನಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ. ಸೊ ಮಕ್ಕಳು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಚೆನ್ನಾಗಿ ಇವತ್ತು ಬೆಳೆಸಿದ್ದೀರಿ, ಒಳ್ಳೇದಾಗಲಿ. ಇನ್ನು ಮುಂದಕ್ಕೆ ಇದೊಂದು ದೊಡ್ಡ ಎಲ್ಲರಿಗೂ ಕೂಡ ಭೀಮನ್ ಹೆಂಗೆ ತೋರಿಸ್ತಾರೋ, ಅರ್ಜುನನ್ ಹೆಂಗೆ ತೋರಿಸ್ತಾರೋ, ರಾಮನ್ ಯಾವ ರೀತಿ ತೋರಿಸ್ತಾರೋ, ವಿವಿಧ ರೀತಿಯಲ್ಲಿ ವರ್ಣನೆ ಮಾಡ್ತಾರಲ್ಲ, ಹಂಗೆ ಪ್ರತಿಯೊಂದು ಕೂಡ ಚಿಕ್ಕ ಬಾಲ್ಯ ಪುನೀತು ಕೊನೆಯ ಉಸಿರು ಒಳವರೆಗೂ ಕೂಡ ಯಾವ ರೀತಿ ಮತ್ತು ಅವ್ರ ಜೊತೆಗೆ ಅವರ ತಂದೆ ಯಾವ ರೀತಿ ಇದನ್ನು ನಡ್ಸ್ಕೊಂಡು ಬಂದರು ಅನ್ನೋದನ್ನು ತಾವು ತೋರಿಸ್ತಾರೆ. ನಾನೊಂದೇ ಅಸೆಂಬ್ಲಿಲಿ ಯಾವಾಗ ಒಂದು ಮಾತು ಹೇಳಿದೆ, ಯಶಸ್ಸು ಬರಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕಂತೆ, ದಾನಶೂರನ ಕರ್ಣನ ದಾನತ್ವ ಇರಬೇಕಂತೆ, ಅರ್ಜುನನ ಗುರಿ ಇರಬೇಕಂತೆ, ಭೀಮನ ಬಲ ಇರಬೇಕಂತೆ, ವಿದುರನ ನೀತಿ ಇರಬೇಕಂತೆ, ಕೃಷ್ಣನ ತಂತ್ರ ಇರಬೇಕಂತೆ. ಆಗ ಯಶಸ್ಸು ಕಾಣಲಿಕ್ಕೆ ಸಾಧ್ಯ. ಹಂಗೆ ಪ್ರತಿಯೊಂದು ವ್ಯಕ್ತಿತ್ವದಲ್ಲೂ ಕೂಡ ಈ ಕುಟುಂಬ, ರಾಜ್ಕುಮಾರ್ ಅವರ ಕುಟುಂಬ ಪ್ರತಿಯೊಬ್ಬ ಸಂದರ್ಭದಲ್ಲೂ ಕೂಡ ಒಂದೊಂದು ಪಾತ್ರ ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ಇವತ್ತು ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಹೆಸರನ್ನ ಪಡ್ಕೊಂಡು ಯಶಸ್ಸಾಗಿ ಬಹಳ ಅಜಾಮರವಾಗಿ ಅವರ ಹೆಸರು ಶಾಶ್ವತವಾಗಿ ಉಳಿಯೋ ರೀತಿಯಲ್ಲಿ ಈ ಒಂದು ಸಮಾಜಕ್ಕೆ ಒಂದು ದೊಡ್ಡ ಸ್ಯಾಂಡಲ್ವುಡ್ಗೆಲ್ಲ ಕನ್ನಡ ಲೋಕಕ್ಕೆ ಒಂದು ಕೊಟ್ಟಿದ್ದಾರೆ. ಭಗವಂತ ಅವರು ಒಳ್ಳೇದು ಮಾಡಲಿ, ಇದನ್ನು ಅವರ ಹೆಸರು ಶಾಶ್ವತವಾಗಿ ಅಜಾಮರವಾಗಿ ಇರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಎರಡು ಚಿಕ್ಕ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.